ಏನೇ ಸಿದ್ದಮ್ಮ, ಉಂಡೇನೆ ಆಲೇನೆ? ಇವಾಗಿನ ಉಂಡ್ ಕೂಕಂಡೆ ಕಣ್ಣಿಂಗ ಕೈಯ ತಂದಿಕ್ಕೋಗ್ಲು ಉಂಡೆ ಉಂಡು ಗಂಗಳ ಸೆಲ್ಲಿ ಅಲ್ಲಿ ಕೂಕಂಡೆ ಇನ್ನು ಬಾ ಕೂಕ ಬಾ. ಏನು ಮಾಡ್ತೀಯಮ್ಮ, ನಮ್ದು ಹೊರ್ಗಿನ ಮನೆ ಕಣಮ್ಮೋ, ಹೊರ್ಗಿನ ಮನೆ ನಮ್ದು. ಬ್ಯಾರೆ ತಟ್ಟೆಲ್ ಹೊಡ್ತಕಲ್ಲೇ ನಿನ್ಗೆ ಉಂಬಕ್ಕಿಕ್ಕದು ಬ್ಯಾರೆ ಕೊಟ್ಟವಳಲ್ಲೇ ಅದ್ರ ಕಿಕ್ ಹೋಗ್ತಾಳಲ್ಲೇ ತಂದು ಊಟ. ಹ್ಞೂ ಬ್ಯಾರೆ ಕಣ್ಣಿಂಗ ಕೈಯ ಬ್ಯಾರೆವೇ ನನಗೆ ತಟ್ಟೆ ಲೋಟ ಎಲ್ಲಾನ. ಹ್ಞೂ ಏನು ಮಾಡೋಣ, ವಯಸ್ಸು ಹೋದ್ಮೇಲೆ ಇರಬಾರ್ದು ಕಣ, ಹೋಗ್ಬೇಕು ಅವ್ರ ಅಪ್ಪನ ತಟ್ಟಕ್ಕೂ ಹೋದ್ರೆ ಯಾವುದು ಇರಲ್ಲ. ಅಲ್ಲ ಅವಳಂತೂ ನಿಟ್ಗೆ ಎಟ್ಲ ಹೊಡಿ ಅಂದ್ರೆ ನಿನ್ನ ಮಗುಗನ ಮಾನ ಮರ್ಯಾದೆ ಬೇಡ್ವಿ. ಆಡ್ ದೊಡ್ಡ ಮನೆ ಕಟ್ಟಿದ್ನಲ್ಲ ನಮ್ಮಮ್ಮ, ನಿಂಗೆ ಗುಡಿಸ್ಲಾಕಿ ಇಲ್ಲಿ ಗುಡಿಸ್ಲಾಗಿ ಇರ್ಸಿರಿ ಯಾರನ ನಾನು ಅಂದಾರು ಅಂಬದು ಒಂದಿಟ ನಾವು ನಿಮ್ಮ ಮಾನ ಮರ್ಯಾದೆ ಬೇಡವೇನಿ. ಅಲ್ಲ ನೋಡಿ ಹಂಗೆ ಏನು ಹಂಗೆ ಆಡ್ ದೊಡ್ಡ ಮನೆ ಕಟ್ಟೇವ್ನಿ, ಎಲ್ಲ ಒಂದು ಮೂಲೆ ಮನೆ ಕೆಂಡ್ರಾಗುತ್ತಿ, ಇಲ್ಲಿ ಗುಡಿಸ್ಲಾಕ್ ಕೊಟ್ಟಿರೋದ ಮಾನ ಮರ್ಯಾದೆ ಇಲ್ದಾನು. ಏನ್ ನಿಂಗಜ್ಜಿ ನೀನು ಸಿದ್ದಜ್ಜಿ ಏನು ಮಾತಾಡ್ತಾ ಇದ್ದೀರಾ? ಏನಿಲ್ಲ ಕಣೆ ಲಸ್ಮಕ್ಕ, ಅಲ್ಲ ಮಗ ನೋಡ ಆಡ್ ದೊಡ್ಡ ಮನೆ ಕಟ್ಟಿ ಇಲ್ಲೊಂದಿಟ್ಟು ಗುಡಿಸ್ಲು ಕಟ್ಟಿ ಅವ್ರ ಅಮ್ಮ ಇದ್ರಾಗ ಇರು ಅಂತ ಬಿಟ್ಟವನಿ. ಹ್ಮ್ ಅಲ್ಲ ಬೇರೆ ಚೊಂಬು ಬೇರೆ ಗಂಗಳ ಬೇರೆ ಲೋಟ ಕೊಡ್ತಾರೆ ಕಾಫಿ ಕುಡಿಯೋಕ್ಕೆಲ್ಲ ಬ್ಯಾರೆದು, ಅವಳು ತಂದು ನಾಯಿಗೆ ಹಾಕ್ತಂಗೆ ಹಾಕಿ ಹೋಗ್ತಾಳೆ. ಹ್ಮ್ ಅಲ್ಲ ಈಗಲೇನೆ ಹಂಗೆ ಕಾಯಿಲೆ ಕಾಸಲೆ ಎದ್ದಳ ಕಾಲು ಕುಕ್ಕಮಕ್ಕಾಗಲ್ಲ, ಹಂಗೆ ರಾಸ್ ತಪ್ಪಾಗಿ ದೆವ್ವಾಗೆ ಆದಂಗಾಗಿ ಅವಳಿ. ಹ್ಮ್ ಇವಾಗ ಆ ಬೊಜ್ಜಿನ ಬೇರೆ ಇತ್ತವಳಲ್ಲಿ, ಈ ಬೊಜ್ಜಿದ್ದಂಗಿಲ್ಲ ಕಣೆ ಅವಳು. ಹ್ಮ್ ಇನ್ನು ಈ ವಯಸ್ಸಿಗೆ ಅವಳು ಕಾಲ ಎದ್ದಳ ಕಾಲು ಕುಕ್ಕಮಕ್ಕಾಗಲ್ಲ ಕಾಲು ಬರಲ್ಲ ಅಂತಾಳೆ, ನೋಡ್ಬಂತೆ ಅವಳಿಗೆ ಅಂತ ಗತಿ ಬರುತ್ತೆ ಅಂತ ಹೇಳಿ. ಹ್ಮ್ ಪಾಪ ಮೊದ್ಲೆಲ್ಲ ಮಾಡ್ಯಾರಿ ಮಸ್ತಾಗಿ ಬದುಕ, ಇವಾಗ ಏನಂಗೆ ನೀವು ಅಜ್ಜಿನ ಶೋರ್ ಅಲ್ಲಲ್ಲಿ. ಹ್ಞೂ ನಿಮ್ಮಮ್ಮ ಯಾವ ಒಳಗೆ ಬರ್ತಾಳೆ ಅದಕ್ಕೇನಿ ಅಲ್ಲಿ ಗುಡ್ಲ್ಸು ಕ ಗುಡಿಸ್ಲು ಕಟ್ಟಿ ಅಲ್ಲಿ ಹೊರ ಇರ್ಸು ಅಂತ ಹೇಳಿ ಇರ್ಸಿ ಅವಳಿ. ಹ್ಞೂ ಪಾಪ ಸಿದ್ದಮ್ಮ ನೋಡ್ ಮಗ ಆಡ್ ದೊಡ್ಡ ಮನೆ ಕಟ್ಟಿರುನು ಇವಾಗ ಗುಡಿಸ್ಲಾಗಿರೋ ಪರಿಸ್ಥಿತಿ ಬಂತು ಅಂತ ಹೇಳತ್ತ. ಅವನು ಎತ್ತಾಯಿನ ಹೊರ ಕಿಕ್ಕಿ ಆಡ್ ದೊಡ್ಡ ಮನೆ ಕಟ್ಟಿರುನು ಏನಕ್ಕೆ ಬಂದಂಗೆ ಥೂ ಹೋಗು. ಹ್ಞೂ ಅವನೇನೇ ಸಂಪಾದಿಸಿರುನು ಏನಕ್ಕೂ ಸಾರ್ಥಕ ಇಲ್ಲ. ಹಾಂ ನಿನಗೆ ಹಿಂಗೆ ಬೇರೆ ತಟ್ಟೆ ಬೇರೆ ಸಂಬುಗಂಗ್ಲ ಕೊಟ್ಟು ಅವಳಿನ್ನ ಕಾಯಿಲೆ ಕಾಸಲೆ ಏಳಿಸ್ತಾಳೆ. ಅಯ್ಯೋ ದಿನ ಆಸ್ಪತ್ರೆಗೆ ಓಡಾಡ್ತಾಳೆ, ನಿಟ್ಟಿಲ್ದಾಳ ಹಂಗಾದ್ರೂ ನಿಟ್ಟು ಜ್ಞಾನ ಇಲ್ಲ ಅವಳಿಗೆ. ಹ್ಞೂ ಹೊರಗೆ ತಂದ್ಕೊಂಡ್ರಿ ಅವಳು ಒಂದಿಟನ ಗೊತ್ತಾಗಲ್ವಿ. ಅಲ್ಲ ನಮಗೂ ವಯಸ್ಸು ಹೋಗ್ತಾ ಹೋಗ್ತಾನ ನಮಗೂ ಇದೇ ಪರಿಸ್ಥಿತಿ ಬರುತ್ತೆ, ಏನು ಹೋಗ್ತಾ ಹೋಗ್ತಾ ನಮಗೇನು ವಯಸ್ಸು ಬರುತ್ತೆ, ನಮಗೂ ಇಂಥ ಗತಿನೇ ಬರೋದು ಅಂತ ಒಂದಿಟ ನಾನು ಅರ್ಥ ಮಾಡ್ಕೊಂಬಲ್ಲ. ಹ್ಞೂ ಏನಂಗೆ ಬೇರೆ ಸಂಬೋಗಂಗ್ಳ ಒಬ್ಬೊಬ್ಬ ಒಜ್ಜಿ ಉಂಡಿರೋ ತಟ್ಟೆಗೆ ಉಂಡ್ಬಿಟ್ರೆ ಹೆಂಗೇನೆ ಸಾಯ್ತಾಳೆ. ಒಟ್ಟುನು ಮುಲ್ಕಂಗಿಲ್ವಂತಮ್ಮ, ಕೆಮ್ಮಂಗಿಲ್ವಂತೆ, ರಾತ್ರಿ ಎಲ್ಲ ಕೆಮ್ತೀಯ, ರಾತ್ರಿ ಎಲ್ಲ ಓಡಾಡ್ತೀಯ, ರಾತ್ರಿ ಎಲ್ಲನ ನೀನು ಮುಲ್ಕಾಡ್ತೀಯ, ನಮಗೆ ನಿದ್ದು ಬರಲ್ಲ ಅಂತಾಳ್ ಕಣಮ್ಮ. ಅದಕ್ಕೇನೆ ಇವಾಗ ಗುಡಿಸ್ಲಕ್ ತಂದು ಗುಡಿಸ್ಲು ಕಟ್ಟಿಲ್ಲಿರೋ ನೀನು ಅಂತ ಹೇಳಿ ಕೊಂಡ್ರು ಶಿರೋದು. ನೀರು ಇದೇ ವಾಸಿ ಸಿದ್ದಮ್ಮ, ಯೋಟ ಅವನು ಲಕ್ಷಗಟ್ಲೆ ಹಾಕಿ ಮನೆ ಕಟ್ಸಿ ಆರು ದೊಡ್ಡ ಮನೆ ಕಟ್ಸಿರೋನು ಆ ಗಂಡ ಹೆಂಡತಿ ಇಬ್ಬರಳ್ಗು ಕಾಯಿಲಿ. ಹಾಂ ಅವ್ರಿಬ್ರಳ್ಗು ನೆಮ್ಮದಿಲ್ಲ. ನೀನು ಗುಡಿಸ್ಲಾಗಿದ್ರು ಇವತ್ತು ನೆಮ್ಮದಿಯಾಗ ಇದೆಯಾ ನೀನು. ಹಾಂ ಇಂಥ ಮನೆಯ ಇಂಥ ಗುಡಿಸ್ಲಾಗ ಗುಡಿಸ್ಲಾಗ ಕೊಟ್ರು ನಿನಗೆ ನೀನು ನೆಮ್ಮದಿಯಾಗ ಇದೆಯಾ, ನಿನಗೆ ಒಂದಿಟ್ಟು ಕಾಯಿಲಿಲ್ಲ ಕಚೇಲಿಲ್ಲ, ಗ ವಯಸ್ಸಾಗಿರೋದೊಂದು ಬಿಟ್ಟರೆ ಏನಿಲ್ಲ ಘನವಾಗ ಇದೆಯಾ ನೀನು. ಹಾಂ ಅವ್ರಿಂದ ನೋಡಿ ಈ ವಯಸ್ಸಿಗೆ ಅಲೇನೆ ಆಗಲ್ಲಪ್ಪ, ಹಂಗೆ ಹಿಂಗೆ ಶುಗರು ಬಿ ಪಿ ಅಂತ ಆಸ್ಪತ್ರೆಗೆ ಓಡಾಡ್ತಾವ ಹಂಗೇನಿ. ಹ್ಞೂ ಎರಡು ಗಂಡ ಹೆಂಡತಿ ಬರೀ ಆಸ್ಪತ್ರೆಗೆ ಹೋಗೋದೇ ಆಗುತ್ತೆ. ಅವ್ರು ಆಟ ದೊಡ್ಡ ಮನೆಯಾಗಿದ್ರು ಅವರಿಗೆ ಆರೋಗ್ಯ ಸರಿ ಇಲ್ಲ. ಹಾಂ ಎಲ್ಲಿದ್ರು ಏನಕ್ಕೆ ಬಂದು ನಂಗೆ ಗುಡಿಸ್ಲಾಗಿದ್ರು ಇವತ್ತು ನೀನು ಆರೋಗ್ಯವಾಗಿ ಚೆನ್ನಾಗಿ ಇದೆಯಲ್ಲ.
ನಮ್ಮ ನನಗೇನು ಕಾಯಿಲಿಲ್ಲ. ಹ್ಞೂ ಅಲ್ಲ, ನನ್ನ ಮಗುಗಾಲೆ ಬಿ ಪಿ ಶುಗರು, ಅವಳಿಗೂ ಓಟುನು ಎದ್ದಳ ಕಾಲ ಕಾಲು ದಪ್ಪ ಬಾತ್ ಕಂಬ್ತವೆ ಅಂತಾಳೆ. ನಾವೇನ ಗನ್ವಾಗ ಇದೀವಮ್ಮ, ಒಂದು ಇಟ್ಟು ಕಾಲು ಕೈ ನೋಯ್ತವ ಅಷ್ಟು ಬಿಟ್ರೆ ನಮಗೇನೆ ಆತು ಕಾಯಿಲಿಲ್ಲ. <laughs> ಆಗ ಹಂಗೆ ಮಾಡ್ದಾರಂಗೆ ಹೋಗ್ತಾಳೆ ಅಷ್ಟೇನೆ ಸಿದ್ದಜ್ಜಿ. ಸುಮ್ಮನೆ ತಲೆ ಕೆಡಿಸಿ ನೀನು ನೆಮ್ಮದಿಯಾಗ ಇದ್ಯಾ, ಗುಡಿಸ್ಲಾಗಿರೋದೇ ಒಳ್ಳೆ ಸುಮ್ಕಿರು ನೀನು. ಅವ್ರ ಏಟು ನಾನು ಆಶೀಶಿ ಮನೆಯಾಗ ಇದ್ನಿ ಅಂದ್ರೂ ಅವ್ರಿಗೆ ಆರೋಗ್ಯ ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಆರೋಗ್ಯ ಇಲ್ಲ ಅಂದ್ರೆ ಹ್ಞೂ ಆಸ್ಪತ್ರೆಗೆ ಓಡಾಗಲ್ವಿ ದಿನಾನ. ಇವತ್ತು ನೋಡಿ ನೀನು ಅಂತ ಹೆಂಗ ಇದೆಯಾ, ವಯಸ್ಸೋದ್ರೂ ಅವ್ರ ಗುರ್ಕಂದಂಗೆ ಇದೆಯಾ ಮುಂದಂಗೆ. ಅದ್ರಾಗ ಅಂತಳ್ಳಸ್ಮಕ್ಕ, ನಿನ್ ನೋಡ್ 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 ನಮಗೆ ಅರ್ಧ ಕಾಯಿಲೆ ಸುತ್ಕೊಂಡೈತೆ. ನಿನ್ ನೋಡ್ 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 ಅರ್ಧ ಕಾಯಿಲೆ ಕಾಯಿಲೆ ಸುತ್ಕೊಂಡೈತೆ ನಮಗೆ. ನೀನು ಯಾವಾಗ ಹೋಗ್ತೀಯಾ, ನೀನು ಹಂಗೆ ಹಿಂಗೆ ಅಂತ ಬೈತಾಳೆ. ಹ್ಞೂ ನಾನು ಏನು ಮಾಡೋಣಮ್ಮ, ನಾನು ಏನು ಮಾಡೋಣ ಹೇಳಸ್ಮಕ್ಕ. ಹಾಂ ಅವ್ರಿಗೆ ಬಂದಿರಕ್ಕೆ ನಿನ್ಗೆ ಹೇಳ್ತಾರೆ, ಸುಮ್ಮನೆ ತಲೆ ಕೆಡಿಸಬಾರ್ದು ನೀನು. ಸುಮ್ಮನೆ ಉಂಡು ಸುಮ್ಮನೆ ಕುಕ್ಕಮದ್ ನೋಡು. ಹ್ಞೂ ಗುಡಿಸ್ಲಾಗಾಗ್ಲ ಇಲ್ಲೇ ನಿನ್ ತಕ್ಕೋತಾರೆ ಎಲ್ಲ ಮುದುಕರು ಮಾತಾಡಕ್ಕೆ. ಸುಮ್ಮನೆ ಮಾತಾಡ್ಕೊಂಡು ಅವ್ರು ಇಕ್ಕಿದ್ದುಂಡು ಸುಮ್ಮನೆ ಕುಕ್ಕಮದ್ ಕಲ್ಕ ಗುಡಿಸೆ ನೀವು ಗುಡಿಸ್ಲೆ ನಿಮ್ದು ಇವತ್ತು. ಹ್ಞೂ ಅವಳು ಅದ ಅರಮನೆ ಅಂತ ಮನೆ ಕಟ್ಟಿರು ಅವಳಿಗೆ ಕಾಲು ಬಾತ್ಕಂತ ಓಡಾಡಕ್ ಬರಲ್ಲ, ಎದ್ದಳ ಕಾಲು ಕುಕ್ಕಮಕ್ಕಾಗಲ್ಲ, ಎಮ್ಮೆ ತಪ್ಪಣ್ಣಗೆ ಅವಳಿ. ಹ್ಞೂ ಹಂಗೆ ಎಮ್ಮೆಗೆ ಅವಳಿ ಎಮ್ಮೆಗೆ ಅವಳಿ. ಹ್ಞೂ ಹಂಗೆ ಕರೆ ಎಮ್ಮೆಗೆ ಅವಳಿ, ಕರೆ ಸೀಮೆ ಸಾಗ್ಯವಳು ಹಂಗೇನಿ. ಇವಾಗ ಮುದುಕ್ರು ಇರಂಗಿಲ್ಲ ಕಣಮ್ಮ ಮನ್ಯಾಗೆ. ಓಟುನು ಮುಲುಕ್ತೀರ ಕೆಮ್ತೀರ ನೀವು, ರಾತ್ರಿ ಎಲ್ಲ ಎದ್ದಾಳ್ತೀಯ, ನಮಗೆ ನಿದ್ದೆ ಬರಲ್ಲ. ಮನ್ಯಾಗ ರಾತ್ರಿ ಎಲ್ಲ ಓಡಾಡ್ತೀಯ, ನಿದ್ದೆ ಬರಲ್ಲ ನಮಗೆ, ನಿದ್ದೆ ಬರಲ್ಲ ಅಂತಾರಮ್ಮ. ಹ್ಞೂ ನಾವೇನು ಮಾಡೋಣ, ನಮ್ಗೆ ವಯಸ್ಸಾದ್ಮೇಲೆ ನಿದ್ದೆ ಬರಲ್ಲ ಏನಿಲ್ಲ ನಮ್ಮ ನೋಡಿ. ಅದಕ್ಕೇನೆ ಹೆಂಗ ಇಲ್ಲಿ ನಿಮ್ಮದೇ ಮನೆ ಕೆಂಪು ಅಂತ ಸುಮ್ಮನೆ. ಹ್ಞೂ ಅಲ್ಲಿದ್ದರೆ ಆಗ್ಲೆಲ್ಲ ಬೋಲ್ಟ್ ತೆಗಿತೀಯ ನೀನು, ರಾತ್ರಿ ಎಲ್ಲ ಮನ್ಯಾಗ ಓಡಾಡ್ತೀಯ ಅಂತಾರೆ. ಹೆಂಗೆ ಗುಡಿಸ್ಲಾಕ್ ಕೊಟ್ಟಿರಕ್ಕೆ ಹೆಂಗೆ ಓಡಾಡ್ಕೊಂಡು ಇಲ್ಲಿ ಹೆಂಗ ಸುಮ್ಮನೆ ನನ್ನ ಪಾಡಿಗೆ ನನ್ನ ಮನೆ ಕೆಂಪು ಕಣ್ಣಿಂಗಮ್ಮ. ಇದೇ ಸಲೀಸು ಇದೇ ಸಲೀಸು ಸುಮ್ಕಿರು ನೀನು ಅಚ್ಚುಕಟ್ಟಾಗಿ ಉಣ್ಣು ಸುಮ್ಮನೆ ಮನಿಕೆ. ಅಲ್ಲಿ ಓಟನು ಒಳಗೆ ಅವರು ಗೊಣ ಗೊಣ ಅಂತಾರೆ, ನೀನು ಯಾಕೆ ಸುಮ್ಮ ತಲೆ ಕೆಡಿಸಮಕ್ಕೆ ಹೋಗ್ತೀಯ? ಸುಮ್ಮನೆ ಉಂಡು ಅಚ್ಚುಕಟ್ಟಾಗಿರೋದು ಕಲ್ಕ. ಇದ್ರಾಗೇನೆ ಒಳ್ಳೆ ಗಾಳಿ ಬೆಳಕು ಬರೋದು. ಅವಳು ಆಡ್ ದೊಡ್ಡ ಮನೆ ಕಟ್ಟಿರುನು ಅದ್ರ ಗಾಳಿ ತೂರಲ್ಲ ಅಂದಿಟ್ಟು. ಇವಾಗ ನಿನ್ ಗುಡಿಸ್ಲಾಗ ಹೆಂಗೆ ಎಂತ ತಣ್ಣಗೈತಿ, ಅದ್ರ ಕುಕ್ಕ ಇನ್ನೊಂದ್ಸಲ ಕುಕ್ಕಮ್ಮ ನಮ್ಮಂಗ ನಿದ್ ಬಂದಂಗಾಗುತ್ತಿ. ನಾನು ಬರೀ ಇಲ್ಲಿ ಹುಡ್ಕೆ ಉಳ್ಕೆ ಮದೆ ಕಣೆ ಲಸ್ಮಕ್ಕ, ಯಾವಾಗನ ಬರೀ ಸಿದ್ದಮ್ಮನ ಗುಡಿಸ್ಲಾಗ ಉಳ್ಕೆ ಮದೆ ನಾನಂತೂನು. ಇಲ್ಲಿ ಎಂತ ಸೆನಕೈ ತಣ್ಣಗೆ ಮರ ಇರೋದ್ಕು ಅದ್ಕೂನು ಹೆಂಗ ಹಂಗೆ ತಣ್ಣಗಿರುತ್ತೆ. ಹ್ಞೂ ಅಲ್ಲ ನೋಡಿ ಆಟ್ ದೊಡ್ಡ ಮನೆ ಕಟ್ಟಿರುನು ಅವಳಿಗೆ ನೆಮ್ಮದಿಲ್ ಸುಮ್ಕಿರ್. ಯಾತು ಸಿದ್ದಜ್ಜಿ ನಂಗೆ ಕೇಳ್ತೀರಾ ನಿಂಗಜ್ಜಿ? ಏನಿಲ್ಲಮ್ಮ ಮಗ ಆಡ್ ದೊಡ್ಡ ಮನೆ ಕಟ್ಟಿರುನು ಇವತ್ತು ನೋಡು ಗುಡಿಸ್ಲಾಕ್ ಕೊಟ್ಟ ಸಿದ್ದಮ್ಗೆ ಅಂತ ಮಾತಾಡ್ತಿದ್ವಿ. ಬಾ ಕುಕ್ಕ ಬಾ ಕುಕ್ಕ ಬರ್ರಿ, ಸಣ್ಣ ತಣ್ಣಗೈ ಸಿದ್ದಮ್ಮನ್ ಗುಡಿಸ್ಲು. ನಿನ್ ಗುಡಿಸ್ಲು ಸೆನಕಿರಕ್ಕೆ ಹುಡುಗರೆಲ್ಲ ಬಂದು ಆಡ್ತವೆ, ಹುಡುಗರೆಲ್ಲ ಬಂದು ಉಳ್ಕೊಂತವೆ, ನಮ್ಮಂತಾರೆಲ್ಲ ಬಂದು ಉಳ್ಕೊಂತೀವಿ ತಣ್ಣಗೆ ಸೆನಕೈತೆ ಅಂತ ಹೇಳಿ. ಎಂತ ಅಚ್ಚುಕಟ್ಟಾಗೈತಿ ಹಂಗೆ ಗುಡಿಸ್ಲು, ಹಂಗೆ ಅದೇ ಗುಡಿಸ್ಲಾಗ್ಲೇ ಅಚ್ಚುಕಟ್ಟ ಕಸ ಪಸ ಹೊಡ್ಕೊಂಡು ನೀನು ಹಂಗೆ ಎಂತ ಸೆನಕ್ ಇಕ್ಕೊಂಡಿದೀಯ. ಅವಳು ಹೋಗಿ ನೋಡು, ಅಡ್ ದೊಡ್ಡ ಮನೆಯಾಗ ಹೊಸ ಮುಸ್ರೆ ಆಡ್ಕೊಂಡಿರ್ತಾಳೆ, ಹೊಸ ಬಟ್ಟೆ ಅಲ್ಲೆದಲ್ಲಿ ಬಿಸಾಕಿರ್ತಾಳೆ, ಕಸ್ ಮಾಡೋದ್ಲೌಡಿ. ಹಾಂ ನೀನು ಗುಡಿಸ್ಲಾಗ್ಲಾಳೆ ಎಂತ ಸೆನಕೈತಿ, ದೇಕೆಂಡಾಗ್ಲ ಕಸ ಹೊಡಿತೀಯ ಹಂಗೇನಿ. ಗುಡಿಸ್ಲು ಎಂತ ಸೆನಕೈತಿ, ಎಲ್ಲಾರು ಬಂದು ಉಳ್ಕೊಂತಾರೆ ಹಂಗೇನಿ. ಅವಳು ಆಡ್ ದೊಡ್ಡ ಮನೆ ಕಟ್ಟಿರೋ ಅದಕ್ಕೊಂದು ನಾಯಿ ಹೋಗಲ್ಲ, ನಾಯಿ ಸಮೇತ ಹೋಗಲ್ಲಮ್ಮ. ನಿನ್ ಗುಡಿಸ್ಲಿಂತ ಕೇವಸ್ ಜನ ಬರ್ತಾರೆ, ಸಿದ್ದಕಯ್ಯ ಸಿದ್ದಕಯ್ಯ ಅಂತ ಮಾತಾಡಿಸ್ಕೊಂಡು ಸಿದ್ದಜ್ಜಿ ಅಂತಾನ.
ಏ ಅವಳೆ ಥೋ ಹೋಗು, ಮನೆಯಾಗೆಲ್ಲ ಬಟ್ಟೆ ಅಲ್ದಿರ್ತಾಳೆ. ಏಯ್ ಸಿದ್ದಜ್ಜಿ ಅಂತ ಕಾಪುರ ಮಾಡ್ಲಿಲ್ಲಮ್ಮ, ಚೆನ್ನಾಗಿ ಕೊಟ್ಟು ಕಸ ಪಸ ಹೊಡಿಯೋದು ಎಂತ ಅಚ್ಚುಕಟ್ಟಾಗಿರೋದು ಹಂಗೆ ನೀರು ಹೊಯ್ಕೊಂಡು. ಇವಾಗಲ ಒಜ್ಜಿ ವಯಸ್ಸಾದ್ರೂ ಅಚ್ಚುಕಟ್ಟೆ ಕಣಮ್ಮ. ಅವಳೆ ಸಾಸಿ ಕಸ್ಮಳದ್ ನೋಡಿ ಹೇಳತ್ತ ಕರಿ ಎಮ್ಮೆಗೆ ಕರಿ ಸೀಮೆಸೆಗೆ ಅವಳು ಹಂಗೇನಿ ಹೇಳು. ಹ್ಞೂ ಎಲ್ಲದಲ್ಲೇ ಬಿಟ್ಟು ಉಳ್ತಾಳೆ, ಬರೀ ಉಳ್ತಾಳೆ ಕಣೆ, ಅತ್ಲಿಂದ ಅತ್ತ ಇತ್ಲಿಂದ ಅತ್ತ ಎಮ್ಮ ಉಳ್ದಂಗೆ ಉಳ್ತಾಳೆ. ತಿಂತಾಳೆ ಓಟ ಅಂದ ಅಷ್ಟೇ, ಅಷ್ಟೊಂದು ಯಾಕಮ್ಮ ತಿನ್ಬೇಕು ಕಕ್ಕ ಕರಿಯನ ತಿಂತಾಳೆ ಒಟ್ಟು ರಾಸ್ ದಪ್ಪಾಗಿ ಅವಳೆ ಎದ್ದಳಕಾಲ್ ಕುಕ್ಕಮಕ್ಕಾಗಲ್ಲ. ಹಾಂ ಆಗ್ದಿಲ್ಲ ಬದುಕು ಮಾಡೋಕ್ಕಾಗ್ದಿಲ್ಲದಕ್ಕೆ ವಯಸ್ಸೋದ್ರ ಮೇಲೆ ಆಡ್ತಾಳೆ. ಹ್ಞೂ ಅವು ಪಾಪ ವಯಸ್ಸಾಗೈತಾವೆ, ಇನ್ನೇನು ಮಾಡ್ತಾವೆ ಪಾಪ. ಅಯ್ಯೋ ಈ ಅಜ್ಜಿನ ಹಂಗೆ ಹಂಗೆ ಬಕ್ಕ ಹಂಗೆ ಬೈತಾಳಲ್ಲಿ ಹಂಗೇನಿ ಮರ ಮರ್ಯಾದೆ ಇಲ್ದಾಳು. ಹ್ಞೂ ಸುಮ್ಕಿರು ಸಿದ್ದಕಯ್ಯ, ಉಂಬತ್ ಕಲ್ಕ ನೀನು. ಏನ ನೀನು ಉಂಡಿರೋ ತೆಟ್ಟೆ ಉಂಡ್ರೇನು ಸೌಕಮಲ್, ಅವಳಿಗೇನೇನು ಇಲ್ಲದ ಕಾಯಿಲೆ ಬರಲ್ಲ. ಉಂಬಲ್ಲಮ್ಮ ವಯಸ್ಸಿಗಿರೋರ್ ತೆಟ್ಟೆ ಲೋಟ ಅಂತೇಳಿ ನಮಗೆಲ್ಲ ಬ್ಯಾರೆ, ಅದ್ರಾಗ ಉಂಡ್ರೆ ಆಮೇಲೆ ಯಾಕೆ ಅವ್ರಿಗೆ ಬಂದಿರೋ ಕಾಯಿಲೆ ನಮಗೆ ಬರುತ್ತೇನೋ ಅಂತ. ಸುಮ್ಕಿರ ಅವಳೆ ನಿನ್ಗಿನ್ನ ಅಚ್ಚುಕಟ್ಟಾಗ ಇದ್ದಾಳೆ. ಅವಳಿಗೆ ಇವಾಗಲೇ ಕಾಯಿಲೆ ಅಮ್ಮ ನೀನು ಹೇಳು, ನೀನಿನ್ನ ಘನವಾಗ ಇದೀಯ ಅಲ್ಲ. ನಮ್ಮ ಹುಡುಗರು ನೀನು ಉಣ್ಬೇಕಾದ್ರೆ ಘನವಾಗ ಬಂದು ಜೊತೆಗೆ ಉಣ್ತಾವ. ನಮ್ಮ ಹುಡುಗರೆಲ್ಲ ಚೆನ್ನಾಗೇ ಇದ್ದಾವೆ ಘನವಾಗಿ. ನಮ್ಮ ಹುಡುಗರು ಮಂಜಕ್ಕನ ಹುಡುಗರು ಎಲ್ಲ ಬಂದು ನಿನ್ನ ತಟ್ಟೆಗೆ ಉಣ್ತಾರಮ್ಮ, ನೀನು ಉಣ್ತಾ ಕೂಕೊಂಡಿದ್ರಿ. ಹ್ಞೂ ನಮ್ಮ ನಮ್ಮ ಹುಡುಗರು ಅಷ್ಟೇ. ಈ ಅಜ್ಜಿ ಏನಾನ ಅವಳು ಕೊಟ್ಟಿರೋದೆಲ್ಲ ತಿಂಡಿ ಪಂಡಿ ಹೆಚ್ಚಾದರೆ ಕೊಡ್ರೋ ತಿಂದ್ರಿ ಅಂಬುತ್ತೆ. ನಮ್ಮ ಹುಡುಗರು ಬಂದು ಗನ್ವ ತಿಂತಾವಿ ಕುಕ್ಕೊಂಡು ಅಜ್ಜಿ ಜೊತೆಗೆ ಗನ್ವಾಗೈತ. ನಮ್ಮ ಹುಡುಗರಿಗೆ ಏನೂ ಆಗಿಲ್ಲ. ಅವಳು ತಿಂಬಲ್ಲ ಅಂತ ಸಿಕ್ಲ ಮಾಡ್ದಳಿ ನೋಡು ಅವಳಿಗೆ ಹಂಗೆ ಏನು ಕಾಯಿಲೆ ಗನ್ವಾಗೆ ಹಂಗೆ ಎದ್ದಳಕಾಲ್ ಕುಕ್ಕಮಕ್ಕಾಗಲ್ಲ ಅಂತ ದಿನ ಆಸ್ಪತ್ರೆಗೆ ಹೋಗ್ತಾಳೆ ಹಂಗೆ. ಅಯ್ಯೋ ಯಾಕ ನಾನಂತೂ ಆಸ್ಪತ್ರೆ ಮಸ್ತ ಇಕ್ಕೆ ಇದ್ನಿ ಕಣ ಮಂಜಕ್ಕ, ಹಂಗೆ ಅಯ್ಯೋ ಟಂದಿಕ್ಕೆ ಇದ್ನಿ ವಾಸಿನೇ ಆಗಂಗಿಲ್ಲ ಹಂಗೆ ಹಿಂಗೆ ಇವತ್ತು ಹೋಗಿದ್ವಿ ಐದು ಸಾವಿರ ಆತು ಹತ್ತು ಸಾವಿರ ಆತು ಅಂತಾಳೆ. ಆಗ ಅದು ನಿನಗೆ ಇದು ಮಾಡೋದು ಅವ್ರಿಗಲ್ಲಿ ಸುತ್ತಿಗೆ ಅಷ್ಟೇನಿ ಅಂತಲ್ಲ ಒಡೆಯರ್ಗೆ ಮತ್ತೆ ಇಲ್ಲದ ಕಾಯಿಲೆ ಸುಮ್ಮನಿರು ಸಿಕ್ಲ ಮಾಡ್ದರ್ಗೆ. ಅಯ್ಯೋ ನಾವು ವಯಸ್ಸೋದರ್ದ ವಯಸ್ಸೋದರ್ನ ಮುಟ್ಟಲ್ಲ, ವಯಸ್ಸೋಗಿರೋರು ಉಂಡಿರೋ ತಟ್ಟೆಗೆ ಉಂಬಲ್ಲ ನಾವು ಹಿಂಗೆ ಹಿಂಗೆ ಅಂತಾರಲ್ಲ, ಅವ್ರಿಗೆ ಇಲ್ಲದ ಕಾಯಿ ಸುತ್ಕೊಂಡಿರ್ತಿ, ಅವ್ರ ತಾಯಿ ಒಂದು ತಟ್ಟಿರೋದು ಕಸ್ಮಾಳ. ಅವತ್ತು ಗರ್ಮಾಗೆ ಯಾತ ರೊಟ್ಟಿ ಸುಟ್ಟಿದ್ಲಂತಮ್ಮ, ಅರ್ಧ ಬರ್ಧ ತಿಂದಿತ್ತಿ ಒಜ್ಜಿ ಲಸ್ಮಕ್ಕ ಒಗ್ಯಕ್ಕಾಗಲ್ಲ ಕಣಿ, ಕೊಳ್ಳಿ ರೊಟ್ಟಿ ತಕೊಂಡು ಮುದ್ದೆ ಮಾಡಿದ್ರೆ ಕೊಡು ಅಂತು. ಅರ್ಧ ಬರ್ಧ ತಿಂದಿತ್ತು ತಗೊಳಮ್, ನಾನು ಅದನ್ನ ತಿಂದೆ, ನನಗೇನೂ ಆಗ್ಲಿಲ್ಲ, ಗನ್ವಾಗ ಇದ್ನಿ. ಹಾಂ ತಿರು ಮುದ್ದೆ ತಂದು ಕೊಟ್ಟೆ, ಮುದ್ದೆ ಉಣ್ತು. ನಾನು ಅವತ್ತು ರೊಟ್ಟಿ ತಿಂದ ಅರ್ಧ ಬರ್ಧ ತಿಂದಿತ್ತು. ಒಳ್ಳೆ ಲಸ್ಮಕ್ಕ ಆರೆ ತಿಂದ ಇದ್ನಿ ಕಣೆ, ಇದನ್ನ ತೀರ ಬೀಸಾಕು, ಅರ್ಧ ಬರ್ಧ ತಿಂದಿರೋದನ್ನ ಇನ್ನು ಮುಟ್ಟಿಲ್ಲದ್ದ ತಾಕ ಅಂತ ಏ ತತ್ತ ಏನಾಗಲ್ಲ ಅಂತ ತಿನ್ನಮ್ಮ. ಗನ್ವಾಗ ಇದ್ನಿ. ಅವಜ್ಜಿ ಆರೋಗ್ಯ ಸೆನಕೈದಾಳೆ, ಏನು ಕಾಯಿಲಿಲ್ಲ ಕಾಯಿಸಲಿಲ್ಲ. ಹಾಂ ಹಾಲು ಹುಡುಗಾದ್ರೆ ಇನ್ನು ಕಾಯಿಲೆ ಕಾಯಿಸಲೆ ಐತೆ ಅನ್ಬೋದು. ಹಂಗೆ ಮತ್ತೆ ಅವ್ರ ತಗೊಂಡು ತಟ್ಟಿ ಹುಳುಕಿದ್ರು ಬ್ಯಾರ್ಯಾರು ನೋಡಿ ಜರಿಗೆ ಜಾಸ್ತಿ, ಬ್ಯಾರ್ಯಾರು ನೋಡಿ ಆಡ್ಕೆ ಮದ್ದು ಜಾಸ್ತಿ. ಹಾಂ ಈಗಿನ ಸಸ್ಯರು ಹೇಳತ್ತ. ಹ್ಞೂ ಬಿಡು, ಗುಡಿಸ್ಲಾಗ ಇವತ್ತು ನೆಮ್ಮದಿಯಾಗ ಇದೀಯ ನೀನು. ನೋಡಿದ್ರಲ್ಲ ವೀಕ್ಷಕರೇ, ಈ ಅಜ್ಜಿ ಸಿದ್ದಜ್ಜಿ ಮಗ ದೊಡ್ಡ ಮನೆ ಕಟ್ಟಿವಿ. ದೊಡ್ಡ ಮನೆ ಕಟ್ಟಿ ಆ ಅಮ್ಮಗೆ ನೀನು ಮನೆಯಾಗೆಲ್ಲ ಕೆಮ್ತೀಯ, ಅಗಲಿಸ್ತೀಯ, ಮುಳುಗ್ತೀಯ, ರಾತ್ರಿ ಎಲ್ಲ ಕೆಮ್ಮದು, ರಾತ್ರಿ ಎಲ್ಲ ಓಡಾಡೋದು ಮಾಡ್ತೀಯ ಅಂತ ಹೇಳಿ ಈ ಕಡೆಗೆ ಗುಡಿಸ್ಲು ಕಟ್ಟಿ ಗುಡಿಸ್ಲಾಗ ಇರ್ಸಿ ಅವನಿ. ಹಾಂ ಪಾಪ ಅವಳು ಇಲ್ಲ ಇದ್ದಾಳೆ ಸಿದ್ದಜ್ಜಿ, ಅವಳಿಗೆ ಏನಿಲ್ಲ ಆರೋಗ್ಯವಾಗಿ ಸೆನಕ ಇದ್ದಾಳೆ. ಅವ್ರಿಗೆ ಇಬ್ಬರಳಿ ಗಂಡ ಹೆಂಡತಿಗೆ ಕಾಯಿಲೆ ಕಾಸಿಲಿ ಮಾವುಗಾಲಿ ಬಿ ಪಿ ಶುಗರು. ಅವಳಿಗೂ ಎಮೆ ತಪ್ಪಣ್ಣಗೆ ಕರಿ ಸೀಮೆ ಅವಳೆ, ಕಾಲೆಲ್ಲ ಬಾತ್ಕೊಂಡು ಕಾಲು ಇತ್ತಿಕ್ಕಾಗಲ್ಲ ಹಂಗೇನಿ ಎಮ್ಮೆಗೆ ಅವಳಿ. ಹ್ಞೂ ಹಂಗೆ ಓಡಾಡಕ್ ಬರಲ್ಲ ಅವಳು, ಹಂಗ ಇದ್ದಾಳೆ ಅಂತವಳು. ಈ ಅಜ್ಜಿನ ಹಂಗೆ ಹಿಂಗೆ ಉಂಬ್ತಾಳೆ. ಆ ಅಜ್ಜಿ.
ಈ ಅಜ್ಜಿ ಇದ್ದಂಗೆ ಅವಳಿಲ್ಲ, ಈ ವಯಸ್ಸಿಗೆ ಅವಳಿಗೆ ಇಂಥದ್ದು ಅಂತದ. ನೀನು ಉಂಡಿರೋ ತಟ್ಟೆ ಉಂಬಲ್ಲ, ನಾವು ನೀನು ನೀರು ಕುಡ್ದಿರಲ್ಲ ಹೊಡ್ತಾ ಕುಡಿಯಲ್ಲ ಅಂತ ಎಲ್ಲ ಶಂಬು ಗಂಗಳ ಎಲ್ಲ ಬೇರೆ ಇಕ್ಕಿ ಇಲ್ಲಿ ಗುಡ್ಲಾಕ್ ಕೊಟ್ಟವ್ರೆ. ಹ್ಞೂ ರಾಸ್ ದೊಡ್ಡ ಮನೆ ಕಟ್ಟೆವ್ನಿ, ಎರಡು ದೊಡ್ಡ ಮನೆ ಕಟ್ಟಿರು ಏನಕ್ಕೆ ಬಂದಂಗೆ ಹಿಂಗೆ ಮಾಡಿ. ಹ್ಞೂ ಅಂದ್ರೆ ಈ ಅಜ್ಜಿದೆ ನೆಮ್ಮದಿ ವಯಸ್ಸು. ಅವ್ರು ಆರು ದೊಡ್ಡ ಮನೆ ಕಟ್ಟಿರೋ ಆರೋಗ್ಯ ಇಲ್ಲ. ಈ ಅಜ್ಜಿ ಗುಡಿಸ್ಲಾಗಿದ್ರು ಆರೋಗ್ಯವಾಗಿ ಚೆನ್ನಾಗಿದ್ದಾಳೆ ವಯಸ್ಸೋದ್ರು. ನೋಡ್ರಿ ಈಗ ಇಂಥ ಪರಿಸ್ಥಿತಿ. ಹ್ಞೂ ನೋಡ್ರಿ, ಇಂಥದ್ದೇನಾನ ನಿಮ್ಮೂರಾಗು ಏನಾನ ನಡೆದಿದ್ರೆ ಘಟನೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.